ಸರ್ ನಮಸ್ತೆ.
ನಮಸ್ಕಾರ ಸರ್.
ಯಾವ ಊರು ತಮ್ಮದು?
ಸರ್ ಒಂದು ಗೊತ್ತಿಲ್ಲ ಸರ್ ಪ್ರಾಪರ್.
ಗುತ್ತಲ ಅಲ್ಲ. ಆಮೇಲೆ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ದಿನ ಆಯ್ತು ತಾವು ಬಂದೋಗಿ?
ಹ್ಞೂ ಸರ್. ಸರ್ 3 ತಿಂಗಳ ಸರ್.
ಏನು ತೊಂದರೆ ಬಂದಿದ್ರಿ?
ಸರ್ ಹೊಟ್ಟೆಲ್ಲಿ ಸಮಾಧಾನ ಇರ್ತದೆ ಸರ್, ಗ್ಯಾಸ್, ಬೆಳಗ್ಗೆ ಮೋಷನ್ ಕ್ಲಿಯರ್ ಆಗ್ತಿದ್ದಿಲ್ಲ.
ಹ್ಞೂ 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 ನೆಗೆಟಿವ್ ಥಾಟ್ಸು.
ಎಷ್ಟು ಸಲ ಹೋದ್ರೂ ಸಮಾಧಾನ ಇಲ್ಲ ಸರ್, ಸರಿಯಾಗಿ ನಿದ್ದೆ ಆಗ್ತಿದ್ದಿಲ್ಲ ಸರ್. ಒಂಥರ ನೆಗೆಟಿವ್ ಥಾಟ್ಸ್, ಒಟ್ಟ ಹಾಂ, ನೆಗೆಟಿವ್ ಥಾಟ್ಸ್ ಸರ್.
ಓಕೆ.
Freshness ಇರ್ತದೆ ಸರ್ ಮುಂಜಾನೆ.
ಫ್ರೆಶ್ನೆಸ್ ಇರಲ್ಲ, ಆಲಸ್ಯ, ಗಾಬರಿ ಗಾಬರಿ.
ಹ್ಞೂ ಸರ್. ಆಲಸ್ಯ ಸರ್, ಗಾಬರಿ ಸರ್.
ಕರೆಕ್ಟಾ ಮೇಡಮ್ ನೀವು?
ಹೌದು ಸರ್, ಹೌದು ಸರ್.
ವೈಫ್ ಅಲ್ಲ ನೀವು?
ಹೌದು ಸರ್. ಹಾಂ ಸರ್.
ದಿನ ಮನೆಗೆ ಒಂದಲ್ಲ ಒಂದು ಕಂಪ್ಲೇಂಟು ಅಲ್ವಾ?
ಹೌದು ಸರ್.
ಇಲ್ಲಿ ಬರ್ರಿ. ಒಟ್ಟು ಏನಾದ್ರೂ ಒಂದು ಹಿಂಸೆ ಹೇಳ್ತಾನೇ ಇರೋದು, ಹೌದಲ್ಲ?
ಹೌದು ಸರ್. ಹಾಂ ಸರ್, ಹೊಟ್ಟೆದೇ ಜಾಸ್ತಿ ಹೇಳ್ತಿದ್ರು ಸರ್ ಅವರು.
ಹಾಂ, ಆಮೇಲೆ
ನಿಮ್ಮ ಹತ್ರ ಬಂದು ಹೋದ್ಮೇಲೆ ಒಂದು 50% ಕಡಿಮೆ ಮಾಡಿದ್ದಾರೆ.
ಆಮೇಲೆ ಹೊಟ್ಟೆ ಭಾಳ ಇತ್ತಲ್ಲ, ಸಿಕ್ಕಾಪಟ್ಟೆ ದಪ್ಪ ಇತ್ತು,
ಹಾಂ, ಹೊಟ್ಟೆ ಭಾಳ ಇತ್ತು ಸರ್ ಅವಾಗ. ಹಾಂ, ಸಿಕ್ಕಾಪಟ್ಟೆ ಹೊಟ್ಟೆ.
ಹೊಟ್ಟೆ ಹಾಂ,
ಸೊಂಟ ನೋವು,
ಈ ಸೊಂಟ ನೋವಂತೂ ಸಿಕ್ಕಾಪಟ್ಟೆ ಇತ್ತು ಸರ್. ಇವಾಗ ಸೊಂಟ ನೋವು ಕಡಿಮೆ ಆಗಿದೆ ಸರ್.
ಆಮೇಲೆ ಗಾಬರಿ ಗಾಬರಿ,
ಗಾಬರಿ ಗಾಬರಿ ಸಿಕ್ಕಾಬಿಟ್ಟೆ ಸರ್ ನನಗೆ. ಯಾವಾಗ ಒಂದು ರೀತಿ ನೆಗೆಟಿವ್ ಥಾಟ್ಸ್ ಸರ್, ಎಲ್ಲಿ ಏನಾಗ್ಬಿಡುತ್ತೆ,
ಒಂದೊಂದು ಸರಿ ಸತ್ತೇ ಹೋಗ್ಬಿಡ್ತೀನಿ ಅನ್ಸ್ತದೆ ಅಲ್ವಾ?
ಬದುಕ್ತಾನೆ ಇಲ್ಲ ಅನ್ನೋ ಡೌಟ್ ಸರ್.
ಹಾಂ, ಆ ಥರ ಸರ್. ನೆಗೆಟಿವ್ ಥಾಟ್ಸ್ ಭಾಳ ಮಾಡೋರು ಸರ್ ಅದು. ಆ ಥರ ಇದಾದಾಗ, ಹಿಂಸೆ ಆದಾಗ.
ಬದುಕೋದಿಲ್ಲ, ಬದುಕೋದಿಲ್ಲ ಅನ್ನೋ ಮಟ್ಟಕ್ಕೆ ಸರ್ ಹಿಂಸೆ ಸರ್ ಅದು.
ನಾಳೆಗೆ ಇರ್ತೀನೋ ಇಲ್ಲೋ,
ಹಾಂ ಸರ್,
ಹ್ಞೂ ಸರ್.
ಹೌದಲ್ಲ?
ಮಾರ್ನಿಂಗ್ ಏನಾಗ್ತದೆ ಆ ಮಟ್ಟಿಗೆ ಹಿಂಸೆ ಸರ್.
ಹೌದು ಸರ್. ಅದ್ರಾಗೂ ಮೋಷನಿಗೆ ಹೋಗಿ ಹೊರ ಬಂದ್ರಂತೂ ಭಾಳ ಹಿಂಸೆ ಸರ್. ಯಾರಾದ್ರೂ ಮಾತಾಡ್ಸಿದ್ರೆ ಅವ್ರ ಜೊತೆ ಅವಾಗೇ ಜಗಳ ಸರ್.
ಜಗಳ, ಸಿಟ್ಟು
ಸಿಟ್ಟು ಸಿಟ್ಟು ಸಿಟ್ಟು, ಸಮಾಧಾನನೇ ಇರ್ತಿರ್ಲಿಲ್ಲ ಸರ್.
ಸರ್. ಸಮಾಧಾನ ಇರ್ತಿದ್ದಿಲ್ಲ ಸರ್.
ಎಲ್ಲ ಟೆಸ್ಟ್ ಮಾಡಿಸಿದ್ರಿ ನೀವು?
ಸರ್
ಎಲ್ಲ ಮಾಡಿಸಿದಾರೆ ಸರ್. ಹೊಟ್ಟೆ ತೊಳಸಿದಾರೆ ಸರ್. ಮತ್ತೆ ಹಾ, ಎಂಡೋಸ್ಕೋಪ್ ಎಲ್ಲ ಮಾಡಿಸಿದಾರೆ ಸರ್.
ಹೊಟ್ಟೆಗೆಲ್ಲ ಎಂಡೋಸ್ಕೋಪಿ ಎಲ್ಲ ಮಾಡಿಸಿದ್ರಿ, ಎಲ್ಲ ನಾರ್ಮಲ್ಲು.
ಎಲ್ಲ ನಾರ್ಮಲ್ ಇದೆ ಸರ್.
8 ವರ್ಷ ಸರ್ ನಾನು ಈಗ ಎಲ್ಲ ಡಾಕ್ಟರ್ ಅಡ್ಡಾಡಿ ಅಡ್ಡಾಡಿ ಸರ್ ಅನುಭವಿಸ್ತಾನೆ ಸರ್.
8 ವರ್ಷದಿಂದ ಅನುಭವಿಸ್ತಾ ಇದ್ದೀರಿ. ಹ್ಞೂ
ಅದು ಸಮಸ್ಯೆನೂ ಯಾರು ಹೇಳ್ತಾ ಇಲ್ಲ ಸರ್, ಅದಕ್ಕೆ ಪರಿಹಾರ ಕೊಡ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಜೊತೆಗೆ ಏನೆಲ್ಲ ನಾರ್ಮಲ್ ಐತಿ, ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಸರ್.
ಹಾಂ,
ಆ ಗ್ಯಾಸ್ಟ್ರಿಕ್ ಅಂತ ನಾನು ಅದನ್ನ ನಂಬ್ಕೊಂಡು ಹೋಗ್ಬಿಟ್ಟೆ ಸರ್.
ಗ್ಯಾಸ್ಟ್ರಿಕ್ ಮಾತ್ರೆ ತಗೊಳೋದು, ಸುಮ್ಬಿಡೋದು.
ಸುಮ್ ಕುಂತ್ಬಿಡೋ ಸರ್.
ಸುಮ್ಬಿಡ ಅವ್ರು ಹೇಳಿದ ಟ್ಯಾಬ್ಲೆಟ್ಸು, ಮೆಡಿಷನ್ ಆಯ್ತು, ಟಾನಿಕ್ ಎಲ್ಲ ತಗೊಳೋದು ಸರ್.
ಯಾವ ಡಾಕ್ಟರ್ ಹೆಸ್ರು ಹೇಳ್ಬೇಡ್ರಿ, ಯಾವ ಹಾಸ್ಪಿಟ್ಲ್ ಹೆಸ್ರು ಹೇಳ್ಬೇಡ್ರಿ, ಹಂಗೆ ಎಕ್ಸ್ಪ್ಲೈನ್ ಮಾಡ್ರಿ ಅಷ್ಟೇ.
ಹ್ಞೂ ಸರ್.
ಯಾವುದಿಲ್ಲ ಸರ್, ಅದೇ ಒಟ್ಟ ಹಂಗೆ ಮೆಡಿಷನ್ಗಳು ಅಷ್ಟೇ ಕೊಡೋರು.
ಸರ್ ಎಲ್ಲ ಡಾಕ್ಟರ್ ಸರ್, ಎಲ್ಲ ಡಾಕ್ಟರ್ ಬಿಟ್ಟೆ ಸರ್, ಇಂಥವೆಲ್ಲ ಸರ್.
ಹ್ಞೂ ಹ್ಞೂ
ನನಗೆ ಕಣ್ಣು ಕಂಡ್ರೆ ಹೇಳಿದ್ರೆಲ್ಲ ಬಿಟ್ಟೆ ಸರ್.
ಹ್ಞೂ
ಎಲ್ಲೇ ಬರೋಕ್ಕೆ ಸಿಗ್ಲಿಲ್ಲ ಸರ್ ನನಗೆ.
ಆಮೇಲೆ ನೀವು ನಮ್ಮಲ್ಲಿ ಬಂದ್ರಿ.
ಹ್ಞೂ ಸರ್. ಅಕ್ಕರ ವಿಡಿಯೋ ನೋಡಿದೆ ಸರ್ ನಿಮ್ದು ಮೊಬೈಲಲ್ಲಿ.
ಹ್ಞೂ ಹ್ಞೂ
ಹಿಂಗೆ ದಾವಣಗೆರೆ ಒಬ್ರು ಸರ್ ಅದಾರ, ಭೇಟಿ ಆಗ್ರೆ ಡಾಕ್ಟರ್ ಚೆನ್ನಾಗೈತೆ ಅಂದ್ರೆ ಆ ವಿಡಿಯೋ ನೋಡ್ಕೊಂಡು ಬಂದಿ ಸರ್ ನಾನು.
ಹ್ಞೂ ನಮ್ಮಲ್ಲಿ ಬಂದ ಮೇಲೆ ನಾವು ನಿಮಗೆ ಇದೆಲ್ಲದನ್ನು ಲಕ್ಷಣಗಳನ್ನ ಹೇಳಿದ ಮೇಲೆ ಮೆಡಿಸಿನ್ಸ್ ಕೊಟ್ವಿ, ಹೌದಾ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ನಮ್ಮ ಮೆಡಿಸಿನ್ಸ್ ತಗೋಬೇಕಾದ್ರೆ ನಮ್ಮದು ಇಷ್ಟಿಷ್ಟಿಷ್ಟೇ ಇತ್ತು, ಹೌದಾ?
ಹ್ಞೂ ಸರ್.
ಹೌದು ಸರ್,
ಹ್ಞೂ ಸರ್.
ಸೊಪ್ಪಂತೆ ಅವಂತೆ ಇವಂತೆ ಇತ್ತು.
ಹ್ಞೂ ಸರ್.
ಹೌದು ಸರ್,
ಅವು ಸೇಮ್ ಮರದಿಂದ ಹರ್ಕೊಂಬಂದಿರೋ ಸೊಪ್ಪು ಅವು,
ಹೌದು ಸರ್.
ಹೌದು ಹೌದು ಸರ್, ಹೌದು.
ಹೌದನಮ್ಮ? ಅದನ್ನು ನೋಡಿದಾಗ ನಿಮಗೆ ವಿಶ್ವಾಸ ಇತ್ತ?
ಸರ್ ನನಗೆ
ಇದು ವಾಸಿ ಆಗ್ಬೋದನ್ನೋ ವಿಶ್ವಾಸ ಇತ್ತ?
ಸರ್ ನಂಬಿಕೆ
ವಿಶ್ವಾಸ ಅನ್ನೋದಕ್ಕಿಂತ ಸರ್, ಅದು ಗಿಡಮೂಲಿಕೆ 100% ವಾಸಿ ಆಗುತ್ತೆ ಅನ್ನೋ ನಂಬಿಕೆ ಇತ್ತು ಸರ್.
ಹಾಂ ಹಾಂ ಹ್ಞೂ
ಆದರೆ ಸರ್ ಇಂಗ್ಲೀಷ್ ಮೆಡಿಸಿನ್ ಎಲ್ಲ ನೋಡಿದ್ದೀನಿ ಸರ್. ಯಾಕಂದ್ರೆ ಸರ್ ನಾನು ಸಾವಿರ ರೂಪಾಯಿ ಖರ್ಚು ಮಾಡಿ ಗುಳಿಗೆ ಸರ್.
ಹಾಂ, ಎಲ್ಲ ನುಂಗಿ ಆದಮೇಲೆ ಇದಿಷ್ಟು ಇನ್ನೇನು ಮಾಡುತ್ತೆ ಅನ್ನೋ ಒಂದು ಮೂಲೆಗೆ ಅನುಮಾನನೂ
ಒಂದು ರೀತಿ ಸರ್.
ಇಲ್ಲ ಸರ್, ಅನುಮಾನ ಪಡಲಿಲ್ಲ ಸರ್ ಅವರು.
ಹಾಂ.
ಇದರಿಂದ ನನಗೆ ಹುಷಾರ್ ಆಗುತ್ತೆ, ನನಗೆ 100% ನಂಬಿಕೆ ಇದೆ ಅಂತಾನೆ ಹೇಳಿದ್ರು ಸರ್ ಅವರು.
ಓ, ವೆರಿ ಗುಡ್. ಹಾಂ.
ಅದು ಸರ್, ನನಗೆ ನಂಬಿಕೆ ಹೆಂಗ್ ಸರ್, ನನಗೆ ನೀವು ಹೇಳಿದ್ರಿ ಸರ್, ಕಾರಣ ಯಾಕಂತ ಕಾರಣ ಹೇಳಿದ್ರಿ ಸರ್, ಅದು ಸತ್ಯ ಅನಿಸ್ತಾ ಅದು.
ಹಾಂ
ನೀವು ಕಾರಣ ಹೇಳಿ ಸರ್, ಇದು ಯಾಕೆ ಆಕತಿ ಹಿಂಗ, ಇದು ಗ್ಯಾಸ್ಟ್ರಿಕ್ ಅಲ್ಲ, ಇದು ಇದು ಬೇರೆನೇ ಐತೆ ಅಂತ ನೀವು ಹೇಳಿದ್ರಿ ಸರ್.
ಹಾಂ, ನಿಮ್ಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದೆ ಅಲ್ವಾ?
ಎಕ್ಸ್ಪ್ಲೇನ್ ಮಾಡಿದ್ರಿ ಸರ್, ಅವಾಗ ನನಗೆ ನಂಬಿಕೆ ಬಂತು ಸರ್.
ಹಾಂ ಹಾಂ
ನೀವು ಎಕ್ಸ್ಪ್ಲೇನ್ ಮಾಡಿದ ಮ್ಯಾಗ ಅದು ನೀವು ಹೇಳ್ತಕ್ಕಂಥ ಎಲ್ಲ ಲಕ್ಷಣ ನನ್ನ ಹತ್ರ ಕಾಣಿಸ್ತಾ ಇದ್ವಿ ಸರ್.
ಹಾಂ, ಈಗ
ಅದನ್ನ ಬೇರೆ ಯಾರು ನನಗೆ ಇದು ಹೇಳಿದ್ರು ಸರ್. ನಿಮ್ಮ ಸ್ಪಷ್ಟವಾಗಿ ತಗೊಂಡು ಹೋದ್ಮೇಲೆ ಸರ್, ದಿನಂಪ್ರತಿ ಗುಣ ಆಗ್ತಾ ಬಂತು ಸರ್.
ಹಾಂ ಹಾಂ ಹಾಂ,
ಈಗ ನಾನು ಒಂದು ತಿಂಗಳು ಪೂರ್ತಿ ತೊಗೊಂಡೆ ಸರ್.
ಹ್ಞೂ,
ಈಗ
ಎಷ್ಟು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಇದೆ?
ಒಂದು 60% ಪೂರ್ತಿ ಆಗಿದೆ ಸರ್.
ವೆರಿ ಗುಡ್. ಹಾಗಾಗಿ ನೀವು ಇನ್ನೂ ಒಂದು ಸರಿ ಮತ್ತೆ ತಗೊಳ್ಳೋಣ ಅಂತ ಬಂದ್ರಿ.
ಹಾಂ, ಮತ್ತೆ ಬಂದೆ ಸರ್.
ಕರೆಕ್ಟ್ ಮೇಡಮ್ ಅವ್ರು
ಹ್ಞೂ ಸರ್,
ಹೌದು ಸರ್.
ಹೇಳ್ತಿರೋದು ಸತ್ಯನಾ?
ಹ್ಞೂ ಸರ್, ಸತ್ಯ ಸರ್.
ಹಾ ಸರ್.
3 ತಿಂಗಳು ಕೋರ್ಸ್ ಆಗಿದೆ ಸರ್.
ಅದು ಹೊಟ್ಟೆ ಹೊಟ್ಟೆ ಅಂತಂದ್ರೆ ಬಹಳ ಹಿಂಸೆ ಆಗುತ್ತೆ ನನಗೆ. ಊಟಕ್ಕಂತೂ ಬರ್ತಾನೆ ಇರ್ಲಿಲ್ಲ ಸರ್.
ಹ್ಞೂ
ಬೆಳಗ್ಗೆ ಎದ್ದು ಊಟ ಮಾಡೋದ್ರೆ ನಂಗೆ ಹಸುವಾಗಿಲ್ಲ ಬಂದ್ ನಾನು ಅಂತಂದು ಹಂಗೆ ಸಿಟ್ ಮಾಡೋರು.
ಹ್ಞೂ,
ಈಗ ಊಟ ಕರೆಕ್ಟ್ ಬರ್ತಾರೆ ಸರ್.
ಓಕೆ.
ಅಂದ್ರೆ
ಆಮೇಲೆ ನೀವು ಹೇಳ್ತಿರೋದು ನಿಜ ಅಲ್ಲ?
ಹೌದು ಸರ್,
100% ಸರ್,
ಆರಾಮಾಗಿರೋದು ನಿಜ ಅಲ್ಲ?
100% ನಿಜ ಸರ್.
100% ಸತ್ಯ ಸರ್.
ಡಾಕ್ಟರ್ ಲಂಚ ಕೊಟ್ಟಿದ್ದಾರೆ ಹೇಳಿ ಅಂತ ಹೇಳ್ತಿದಾರ?
ಏನಿಲ್ಲ ಸರ್, ಏನಿಲ್ಲ ಸರ್, ಸಾಧ್ಯ ಇಲ್ಲ ಸರ್.
ಏ ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ಸರ್, ಆರೋಗ್ಯ ಸಮಸ್ಯೆ ಇದ್ರಾಗ ಏನಿದೆ ಸುಳ್ಳು ಹೇಳಕ್ ಬಂದ್ರೆ, ಯಾಕಂದ್ರೆ
ಸತ್ಯ ಅಲ್ಲ?
ಹಾ ಸರ್.
ಹ್ಞೂ ಸರ್.
ಆಮೇಲೆ ಸೊಂಟ ನೋವು ಪೇನ್ ಅಂತ, ಸೊಂಟ ನೋವು ಅಂತ ನಿಮ್ಮ ಹತ್ರ ಬಂದು ಅಂದ್ಮೇಲೆ ಅಂದೇ ಇಲ್ಲ ಸರ್.
ಸರ, ಸೊಂಟ ನೋವು ಬಂದಿಲ್ಲ ಸರ್ ನನಗೆ. ಮೊದಲು ಸೊಂಟ ನೋವು ಸರ್, ಕುಂತ್ ಹೇಳಕತ್ರಿ
ವೆರಿ ಗುಡ್. ಹಾಂ,
ಒಂದ್ ಸ್ವಲ್ಪ ಕೂತ್ಕೊಂಡ್ ಬರೆದ್ರು ಅಂದ್ರೆ ಸ್ವಲ್ಪ ಏನಾದ್ರೂ ಆಗ್ಲಿ, ಮಕ್ಕಳು ವರ್ಕ್ ಆಗ್ಲಿ ಏನಾದ್ರೂ ಮಾಡಿದ್ರು ಅಂದ್ರೆ
ಕುಂದಾಕದು.
ಹ್ಞೂ,
ನನಗೆ ಸೊಂಟ ಬಹಳ ನೋಯ್ತೈತೆ ಅಂತ ಹಂಗೆ ಮಲ್ಗೋರು ಸರ್.
Okay, very good.
ಈಗ ಸೊಂಟ ನೋವು ಎಲ್ಲ ಏನಿಲ್ಲ ಸರ್, ಸೊಂಟ ನೋವು ಏನಿಲ್ಲ ಸರ್.
ಕ್ಲಿಯರ್ ಅಲ್ಲ?
ಹಾ ಸರ್.
ಹ್ಞೂ ಸರ್, ಆರಾಮ.
ವೆರಿ ಗುಡ್. ದೇವ್ರು ಒಳ್ಳೇದು ಮಾಡಲಿ. ಈ ಥರ ಸಮಸ್ಯೆ ಇರೋರು ನಮ್ಮಲ್ಲಿ ಚಿಕಿತ್ಸೆ ತಗೋಬೋದು ಧೈರ್ಯವಾಗಿ.
ಧೈರ್ಯ ತಗೋ ಸರ್, 100%
ಆಮೇಲೆ ನಮ್ಮ ಮೆಡಿಸಿನ್ ಏನಾರ ಸೈಡ್ ಎಫೆಕ್ಟ್
ಏನಿಲ್ಲ ಸರ್,
ಏನೇನಿಲ್ಲ ಸರ್, ಏನಿಲ್ಲ ಸರ್, ಆರಾಮ್ ತಗೋ ಸರ್, ನ್ಯಾಚುರಲ್ ಆಗಿ ತಗೋ ಸರ್.
ಏನೇನೂ ಇಲ್ಲ. ಖುಷಿ ಇದೆಯಾ?
ಫುಲ್ ಖುಷಿ ಇದೆ ಸರ್.
ಆರಾಮ್ ಸರ್.
ಅವ್ರ ಹೊಟ್ಟೆ ಹೊಟ್ಟೆ ಸಮಸ್ಯೆ ಅನ್ನೋದು ಬಿಟ್ಟಿರೋದಕ್ಕೆ ಫುಲ್ ಖುಷಿ ಆಗಿದ್ದೀನಿ ಸರ್ ನಾನು.
ಸರಿ, ಒಳ್ಳೇದಾಗಲಮ್ಮ.
ಅದೇ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಫ್ರೆಶ್ನೆಸ್ ಜಾಸ್ತಿ ಆಗುತ್ತೆ ಸರ್, ಅದೇ ಒಂದು.
ಅದಕ್ಕೆಲ್ಲ ಸೇರಿಸ್ಕೊಳ್ಳೋಣಂತೆ. ಓಕೆ Okay, thank you.
ಹಾಂ sir.
ಒಳ್ಳೇದಾಗಲಿ.